ಹ್ಞೂ, ಎತ್ಕೋ ಇದೆ ಬ್ಯಾಗು, ತಗೋ, ಎತ್ಕೋ ಬ್ಯಾಗ್.
ಬ್ಯಾಗ್ ಇಲ್ಲ, ಇಲ್ಲಿ ಖಾಲಿ ಆಗ್ತದೆ ಅಪ್ಪಗೆ.
ಖಾಲಿ ಆಗೋಯ್ತಾ? ಸರಿ ಬಾ.
ಹ್ಞೂ
ಎಲ್ಲ ಒಂದೇ ಇಟ್ಟಿದ್ದೀರಲ್ರೋ. ನೀ ಇಲ್ವಾ ಚಿನ್ನಿ ಅದರಲ್ಲಿ?
ಹ್ಞೂ ಖಾಲಿ ಆಯ್ತು.
ಖಾಲಿ ಆಯ್ತಾ?
ಹ್ಞೂ.
ನಿಜ? ಕುಡ್ದು ಬಿಟ್ಟ ಎಲ್ಲ ಖಾಲಿ?
ನಿಜನ. ಹ್ಞೂ.
ನಿಜ?
ಭೂಮಿಕ ಖಾಲಿ ಆಯ್ತು.
ಹೌದಾ?
ಹ್ಞೂ ಹ್ಞೂ
ನಾನು ನೋಡ್ಲಾ?
ನಾನು ನೋಡಿಲ್ಲ, ಖಾಲಿ ಆಯ್ತು.
ಅಲ್ಲ, ನಾನು ನೋಡ್ಲಾ ಖಾಲಿ ಆಗಿದೆಯಾ ಇದೆಯಾ ಅಂತ ನೋಡ್ಲಾ ನಾನು?
ಅದು ಅದು ಬಾಸು ಪಪ್ಪಾಯ ತಿಂದೆ.
ಪಪಾಯ ತಿಂದಾ?
ಅದು ಹ್ಞೂ, ಅದಕ್ಕೆ.
ಹೌದಾ? ಪಪಾಯ ತಿಂದೆ ಖಾಲಿ ಆಯಿತು. ಪೂರಿ?
ಕಲಿ.
ನಿಜ ಹೇಳೋ.
ನಿಜಾನ.
ಏ.
ನನಗೆ ಬಾಗಲ. ಅಪ್ಪು ನೋ ಕಡಕ ಬಂದೋಣ. ತೀಯ ತೆಗ್ದೆ. ಅದು ಕಪ್ಪು ಚೇಚಿ ನೋಡಿದೆ.